ಈಗ JDS BJP ಎರಡು ಮೈತ್ರಿ ಮಾಡಿಕೊಂಡವೆ. ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನು ಭಾಳ ಯಶಸ್ವಿಯಾಗಿ ಚುನಾವಣೆ ಮಾಡಿದ್ದಾರೆ. ಅದರಲ್ಲಿ ಒಳ್ಳೆಯ ಉತ್ತಮವಾದ ಫಲಿತಾಂಶವೂ ಬಂದಿದೆ. ಮುಂದಿನ ದಿನಗಳಲ್ಲಿ ಎರಡು ಪಕ್ಷಗಳು ಒಂದಾಗಿ ಹೋಗಬೇಕು, ಈ ಕಾಂಗ್ರೆಸ್ ಸರ್ಕಾರವನ್ನು ತೆಗಿಬೇಕು, ಮುಂದೆ BJP JDS ನೇತೃತ್ವದ ಸರ್ಕಾರ ಬರಬೇಕು ಅಂತ BJP ಕಾರ್ಯಕರ್ತರು JDS ಕಾರ್ಯಕರ್ತರು ಮನಸ್ಸಲ್ಲಿದೆ. ಈಗ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಸನ್ಮಾನ್ಯ ಯಡಿಯೂರಪ್ಪನವರು BJP ಪಕ್ಷದ ಸರ್ವೋಚ್ಚ ನಾಯಕರು. ಅವರು ಅವರ ರುದ್ರೇಶ್ರವರ ಒಂದು ಹುಟ್ಟುಹಬ್ಬಕ್ಕೆ ಏನೋ ಒಂದು ಶುಭಾಶಯ ಕೋರೋಕೆ ಬಂದಿದ್ದರು, ಆಶೀರ್ವಾದ ಮಾಡೋದಕ್ಕೆ. ಆ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ. ನಮ್ಮ ಕಾರ್ಯಕರ್ತರಿಗೆ ಇಷ್ಟೇ, ಕುಮಾರಣ್ಣ ದೇವೇಗೌಡರು BJP high command ಕೂತ್ಕೊಂಡು ತೀರ್ಮಾನ ಮಾಡೋವರೆಗೂ ನಾವು ಯಾವ ತೀರ್ಮಾನಕ್ಕೂ ಬರೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಮೈತ್ರಿಯಾಗಿ ಹೋದರೆ ಮೈತ್ರಿಯಿಂದ ಯಾರಿಗೆ ಇಲ್ಲಿ ಕೊಟ್ಟರೆ ಗೆಲ್ತಾರೆ ಅನ್ನೋದನ್ನು ಎರಡು ಪಕ್ಷಗಳು ಕೂತ್ಕೊಂಡು ತೀರ್ಮಾನ ಮಾಡಿ ತೀರ್ಮಾನ ತಗೊಂಡಾಗ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಇವಾಗ ಏನು ಎರಡು ಪಕ್ಷ ಕೂತ್ಕೊಂಡು ತೀರ್ಮಾನ ಮಾಡಿದ್ರೆ ಏಕಾಏಕಿ ಅವ್ರು ಅನೌನ್ಸ್ ಮಾಡಿರೋದ್ರಿಂದ ನಮ್ಮ ಕಾರ್ಯಕರ್ತರು ಗಲಿಬಿಲಿಯಾಗಿದ್ದಾರೆ. ಏನು ಈ ಥರ ಆಗೋಗಿದೆ, JDS ಪಕ್ಷ BJP ಬಿಟ್ಕೊಟ್ಬಿಡುತ್ತಾ ಅಂತ. ಅದು ಯಾವುದೇ ತೀರ್ಮಾನ ಆಗಿಲ್ಲ. ಅದರಿಂದ ನಮ್ಮ ಕಾರ್ಯಕರ್ತರು ಯಾವುದೇ ಗಾಳಿ ಸುದ್ದಿಗಳಿಗೆ ಕಿವಿಗೊಡಬಾರ್ದು. ಮತ್ತು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ತಾಲೂಕು ಪಂಚಾಯತಿ, ZP, panchayat, corporation ಚುನಾವಣೆ ಮಾಡೋದ್ರ ಬಗ್ಗೆ ಗಮನ ಹರಿಸ್ಬೇಕು. ಬರೋ ತಿಂಗಳು 15 ತಾರೀಕು ಒಳಗಡೆ ನಿಖಿಲ್ ಅವರು ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಜನರೊಂದಿಗೆ ಜನತಾದಳ ಮಿಸ್ ಕಾಲ್ ಇದು ಸದಸ್ಯತ್ವ ನೋಂದಣಿಯನ್ನು ಮಾಡೋದಕ್ಕೆ ಬರ್ತಾಯಿದ್ದಾರೆ.
ಸದಸ್ಯರು
ಬಂದಾಗ ನಾವು ಒಗ್ಗಟ್ಟಾಗಿ ನಮ್ಮ ಕ್ಷೇತ್ರದ ಒಂದು ದೊಡ್ಡ ಅದ್ದೂರಿಯಾದ ಒಂದು ಕಾರ್ಯಕ್ರಮನ ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ. ಅದರಂತೆ ನಾವು ನಡ್ಕೊಳ್ತೀವಿ. ನಮ್ಮ ಕಾರ್ಯಕರ್ತರು ಗಲಿಬಿಲಿ ಆಗಬಾರ್ದು.
ಅಲ್ಲ, ಈಗ ನೀವು ಸೋತರೂ ಕಷ್ಟ ಸುಖಗಳಲ್ಲಿ ಕಾರ್ಯಕರ್ತರ ಜೊತೆಲಿದ್ದೀರಿ, ನಿಮ್ಮ ಪಕ್ಷ ನಿಷ್ಠಾವಂತವಾಗಿ ದುಡಿತಿದ್ರಿ ಈಗಲೂ. ಇದು ಹೇಳಿಕೆ ಏಕಾಏಕಿ ಗೊಂದಲ ಆಗಿ ಅವರಾಗಲೇ ಪಕ್ಷ ಸಂಘಟನೆಯಲ್ಲಿ ಮುಂದಾಗಿರೋಂಥದ್ದು ಏನು ಹೇಳ್ತೀರಾ ಸರ್?
ಈಗ ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರೆ ಅವರು ಈ ರೀತಿ ಅಡ್ವಾನ್ಸಾಗಿ ಮಾಡೋದು ತಪ್ಪು. BJP ಕಾರ್ಯಕರ್ತರಿಗೂ ಒಂದು ಕಡೆ ಕೆಟ್ಟ ಸಂದೇಶ ಹೋಗುತ್ತೆ, JDS ಕಾರ್ಯಕರ್ತರಿಗೂ ಒಂದು ಕೆಟ್ಟ ಸಂದೇಶ ಹೋಗ್ತದೆ. ಅದು ಯಾವ ಆಧಾರದ ಮೇಲೆ ಹೇಳಿದ್ರು ನಮಗಂತೂ ಗೊತ್ತಿಲ್ಲ. ಅವರು BJPಯ ಪರಮೋಚ್ಚ ನಾಯಕರು, ಅವ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕಾಗಲ್ಲ. ಅವರು ಯಡಿಯೂರಪ್ಪನವ್ರ ಬಗ್ಗೆ ನಮಗೂ ಅಭಿಮಾನ ಇದೆ. ಅವರೇ ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ರು ನಮಗಂತೂ ಗೊತ್ತಿಲ್ಲ. ಕುಮಾರಣ್ಣ ದೇವೇಗೌಡರು ಅದಕ್ಕೆ ಸೂಕ್ತವಾದ ಉತ್ತರವನ್ನು ಕೊಡ್ತಾರೆ.
ಒಂದು ವೇಳೆ ನಿಮ್ಮ ವಿರುದ್ಧವಾಗಿ ಬಂದರೆ ನಿಮ್ಮ ನಿರ್ಧಾರ?
ಅದು ಅವತ್ತು ನೋಡೋಣ.
ಏಕಾಏಕಿ ಹ್ಞೂ.
ಅವತ್ತು ನಮ್ಮ ಕಾರ್ಯಕರ್ತರ ಅಭಿಪ್ರಾಯ, ಜನರ ಅಭಿಪ್ರಾಯ, ಆಮೇಲೆ ನಮ್ಮ ಪಕ್ಷದ ಹೈಕಮಾಂಡ್ ಅಭಿಪ್ರಾಯ, ನಾನು ಹೇಗೆ ತೀರ್ಮಾನ ತೊಗೊಳಕ್ಕಾಗತ್ತೆ? ನಿಮ್ಮ ಜನ ಬೆಂಬಲ ಜೊತೆಗೆ ನಿಮ್ಮ ಮಾಧ್ಯಮದವ್ರ ಬೆಂಬಲ ಎಲ್ಲ ಸಿಕ್ಕಿದಾಗ ಅವತ್ತಿನ ತೀರ್ಮಾನ ತಗೊಳ್ಳೋಣ, ಏನಾದ್ರು ತೀರ್ಮಾನ ತಗೊಳ್ಳೋಣ.
ಅದೇ ಯಾವ ರೀತಿ ತೀರ್ಮಾನ ಅಂತ?
ಅಂದರೆ ಅದು ನೋಡ್ಕೊಂಡು ತೀರ್ಮಾನ ತಗೊಳ್ಳೋಣ. ಇವಾಗ ಇನ್ನೂ ಯಾವುದು ಡಿಸೈಡ್ ಆಗಿಲ್ಲ. ಯಡಿಯೂರಪ್ಪನವರು ಅವರು ಮನೆ ಮಗ ಇದ್ದಂಗೆ, ರುದ್ರೇಶು ಅವರು ಒಬ್ಬ ಕುಟುಂಬದ ಒಬ್ಬ ಸದಸ್ಯ ಇದ್ದಂಗೆ ಬಂದಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ. ಅದನ್ನೇ ನಾವು ಕನ್ಫರ್ಮ್ ಅಂತ ಯಾಕೆ ಅಂದ್ಕೊಳ್ಳೋದು?
ಹ್ಞೂ.
ನಮ್ಮ ಮೈತ್ರಿಯಾಗಿ ಹೋಗ್ಬೇಕಾದ್ರೆ ಬೆಂಗಳೂರಲ್ಲಿ ನಮ್ಗೆ ಯಾವ ಸೀಟ್ಗಳು ಬಿಟ್ಕೊಡ್ತಾರೆ? ಕಾಂಗ್ರೆಸ್ ಗೆದ್ದಿರೋ ಜಾಗದಲ್ಲಿ ಬಿಟ್ಕೊಡ್ತಾರಾ? ಕಾಂಗ್ರೆಸ್ಗೆ BJPಗೆ ಎರಡಕ್ಕೂ ಫೈಟ್ ಮಾಡ್ಕೊಂಬಂದಿದ್ದೀನಿ. ಒಂದು ಸರಿ BJP 2013ರಲ್ಲಿ ಮೇಡಮ್ ಹೋದ್ಮೇಲೆ 12,000 ತೊಗೊಂಡೈತೆ.
ಹೌದು.
2018ರಲ್ಲಿ ಹೆಗ್ಗೇಸ್ ಹಾಕಿದ್ರು 60,000 ತೊಗೊಂಡೈತೆ. 2019ರಲ್ಲಿ ಎರಡು ಸೇರಿ ಮಾಡಿದ್ರು, 1,44,000 ತೊಗೊಂಡು ಗೆದ್ದರು ಸೋಮಶೇಖರ್ ಬೈ ಎಲೆಕ್ಷನಲ್ಲಿ. ನಾನು 1.17 ತೊಗೊಂಡೆ. ಕಾಂಗ್ರೆಸ್ ಬರೀ 15,000 ತೊಗೊಂತು. ನಾಗರಾಜು ಯಾಕೆ ತೊಗೊಂಡ? ಅವ್ರು ಕಾಂಗ್ರೆಸ್ಸಿಂದ ಎನ್ ಮಾಸ್ ಕರ್ಕೊಂಡು ಹೋದರು. 1.15 ತೊಗೊಂಡು ಗೆದ್ದವರು ಬರೀ 15,000 ಕಾಂಗ್ರೆಸ್ ಕ್ಯಾಂಡಿಡೇಟಿಗೆ ಬಂತು. 19 ಬೈ ಎಲೆಕ್ಷನ್ 1 ಲಕ್ಷ ಅವ್ರ ಹಿಂದೆ ಹೋಯಿತು. ಹಂಗಾಗಿ ಅಲ್ಲೂ ಟ್ರಯಾಂಗ್ಯುಲರ್ ಫೈಟ್ ಸರಿಯಾಗಿ ನಡೆದಿಲ್ಲ. 23ರಲ್ಲೂ ಟ್ರಯಾಂಗ್ಯುಲರ್ ಫೈಟ್ ಇಲ್ಲ. ಕಾಂಗ್ರೆಸ್ ಬರೀ 21,000 ತಗೋತು. ಇಂಥ ಗ್ಯಾರಂಟಿ ಘೋಷಣೆಗಳ ಮಧ್ಯದಲ್ಲೂ 21,000 ತಗೋತು. ಹಾಗಾಗಿ ಕಾಂಗ್ರೆಸ್ ನಾವು 40,000 ತೊಗೊಂಡಿದ್ರೆ ನಾನೇ MLA.
ಹ್ಞೂ.
ನೋಡೋಣ, ಟ್ರಯಾಂಗ್ಯುಲರ್ ಫೈಟ್ ಆದರೆ ಕಾಂಟೆಸ್ಟ್ ನಾನೇ ಮಾಡ್ತೀನಿ. ಕುಮಾರಣ್ಣವ್ರ ಆಶೀರ್ವಾದ ಇದ್ದರೆ, 4 ಸರಿ ಸೋತವನೆ ಅಂತ ನನಗೇ ಟಿಕೆಟ್ ಕೊಟ್ಟರೆ ನಾನೇ ಕಾಂಟೆಸ್ಟ್ ಮಾಡ್ತೀನಿ.
ಹ್ಞೂ.
ಒಂದು ವೇಳೆ ನಾನು ನಿಖಿಲ್ ಅವ್ರು ಕರ್ಕೊಂಬಂದು ಗೆಲ್ಸ್ಕೋಬೇಕು ಅಂತ ನಮ್ಮ ಕಾರ್ಯಕರ್ತರು ನಮ್ಮ ಎಲ್ಲರ ಮುಖಂಡರ ಅಭಿಪ್ರಾಯ ಒಂದು 3 ಸರಿ ಹಿನ್ನಡೆ ಆಗಿದೆ. ಏನಾದ್ರು ಮಾಡಿ ಎಲ್ಲ ಒಂದು ಕಡೆ ನಾವು MLA ಮಾಡ್ಕೊಂಬರ್ಬೇಕು ಅಂತ ನಮ್ಮೆಲ್ಲರ ಭಾವನೆ ಇದೆ.
ಹ್ಞೂ.
ಅವ್ರು ಬಂದು ಅವ್ರು ಬಿಟ್ಕೊಟ್ಟು ಅವ್ರು ಗೆಲ್ಸೋದಕ್ಕೆ ಎಲ್ಲ ಸರ್ವ ಪ್ರಯತ್ನವನ್ನು ನಾವು ನಮ್ಮ ಕಾರ್ಯಕರ್ತರ ಮುಖಂಡರೆಲ್ಲ ಗೆಲ್ಸ್ಕೊಂಬರ್ತೀವಿ. ಒಂದು ವೇಳೆ ಅವರು ರಾಮನಗರದಲ್ಲಿ ನಿಲ್ತೀನಿ ಅಂದರೆ ಟ್ರ್ಯಾಂಗ್ಯುಲರ್ ಟೈಪ್ ಫೈಟ್ ಆದರೆ ಖಂಡಿತ ನಾನು ಗೆಲ್ತೀನಿ, ನನ್ನನ್ನೇ ಕ್ಯಾಂಡಿಡೇಟ್ ಮಾಡ್ತಾರೆ ಅಂತ ನನ್ನ ಭಾವನೆ ಇದೆ.
ಕುಮಾರಣ್ಣವ್ರಿಗೆ ಈ ಹೇಳಿಕೆ, ಹಾಂ,
ಅದಕ್ಕೆ ನಾನು ಪಕ್ಷದ ಹೈಕಮಾಂಡು ಏನು ತೀರ್ಮಾನ ನಾನು ಬದ್ಧವಾಗಿದ್ದೀನಿ.
ಈಗ ಕುಮಾರಣ್ಣವ್ರಿಗೆ ಈ ಹೇಳಿಕೆ ಗೊತ್ತಿದೆಯಾ ಸರ್, ಈ ಮಾಹಿತಿ?
ಅದು ನಿನ್ನೆ ಟ್ರೈ ಮಾಡಿದೆ, ಫೋನ್ ಕನೆಕ್ಟ್ ಆಗಿಲ್ಲ. ಮತ್ತು ಇದು ದೊಡ್ಡವರು ಡೆಲ್ಲಿಲವರೇ, ಅವರು ಅದಕ್ಕಿಂತ ನಾನು ಮಾತಾಡಿಲ್ಲ. ಇವತ್ತು ಸಾಯಂಕಾಲ ಅವರೇ ನಮ್ಗೆ ಮಾತಾಡಿ ಅವ್ರ ಗಮನಕ್ಕೆ ತರ್ತೀನಿ.
ಓಕೆ.
ಸರಿ.